ನಮಸ್ಕಾರ ಪ್ರಿಯ ಸ್ನೇಹಿತರೆ, ನಾನು narasareddy patil. ಬನ್ನಿ ನಾವು ಇವತ್ತು ಒಳ್ಳೆಯದನ್ನ ಕಲಿಯೋಣ. ಪ್ರಿಯ ಸ್ನೇಹಿತರೆ, ಹೀಗೆ ಎರಡು ವರ್ಷಗಳು ಕಳೆದಿತ್ತು. ಒಂದು ಹಳ್ಳಿಯಲ್ಲಿ ಸುತ್ತಮುತ್ತಲ ಪ್ರದೇಶದ ಜನರಿಗೆ ಎರಡು ವರ್ಷದಿಂದ ಮಳೆನೇ ಆಗ್ತಿರ್ಲಿಲ್ಲ. ಈ ವರ್ಷ ಕೂಡ ಅದೇ ಆಯಿತು. ಹಾಗಾಗಿ ಅಲ್ಲಿರ್ತಕ್ಕಂಥ ಗ್ರಾಮಸ್ಥರೆಲ್ಲರೂ ಯೋಚಿಸಿ ಏನಾದರೂ ಪರಿಹಾರ ಕಂಡ್ಕೊಳ್ಬೇಕು ಅಂತ ಆಲೋಚನೆ ಮಾಡಿದ್ರು. ಆಗ ಹತ್ತಿರದಲ್ಲೇ ಆ ಊರಿನ ಹತ್ತಿರದಲ್ಲೇ ಒಬ್ಬ ಸ್ವಾಮೀಜಿ ಇದ್ದ. ಆ ಸ್ವಾಮೀಜಿಯನ್ನ ಭೇಟಿಯಾದ್ರು. ಸ್ವಾಮೀಜಿ, ನಮ್ಗೆ ಹೇಗಾದ್ರೂ ಮಾಡಿ ಈ ಸರಿ ಮಳೆ ಬರ್ಲಿಕ್ಕೆ ಏನಾದರೂ ಉಪಾಯ ಮಾರ್ಗ ಹೇಳ್ರಿ, ಅಥವಾ ಭಗವಂತನ ಪ್ರಾರ್ಥನೆ ಏನಾದರೂ ಯಜ್ಞ ಯಾಗಾದಿಗಳಿದ್ರೆ ಹೇಳ್ರಿ, ನಾವು ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ಯಜ್ಞ ಯಾಗಾದಿಗಳನ್ನ ಮಾಡೋದಾದ್ರೆ ಸ್ವಾಮೀಜಿ ಪಂಚಾಂಗವನ್ನ ನೋಡಿ ಸ್ವಾಮೀಜಿ ಒಂದು ಮಾತನ್ನ ಹೇಳ್ತಾನೆ, ಪ್ರಿಯ ಗ್ರಾಮಸ್ಥರೇ, ನಾವು ವರ್ಣನಿಗಾಗಿ ಒಂದು ಯಜ್ಞ ಮಾಡೋದಿದೆ, ಆದ್ರೆ ಇದು ಮೂರು ದಿನಗಳ ಕಾಲ ನಿರಂತರವಾಗಿ ಸಾಗಬೇಕು. ಆ ಯಜ್ಞ ಏನಾದರೂ ಮಾಡಿದ್ರೆ ಅದರ ಫಲವಾಗಿ ನಮ್ಮೂರಲ್ಲಿ ಖಚಿತವಾಗಿ ಸುತ್ತಮುತ್ತಲಿನ ಪ್ರದೇಶಗಳಿಗೂ ಕೂಡ ಮಳೆ ಬರುತ್ತೆ ಅಂತ. ಇದನ್ನ ತಿಳ್ಕೊಂಡಿರ್ತಕ್ಕಂಥ ಗ್ರಾಮಸ್ಥರು ಎಲ್ಲರೂ ದುಡ್ಡನ್ನ ಜಮಾ ಮಾಡಿ ಜಮಾ ಮಾಡಿ ಒಂದಿಷ್ಟು ಯಜ್ಞ ಯಾಗಾದಿಗಳನ್ನ ಪ್ರಾರಂಭಿಸಿದ್ರು. ಚಪ್ರಗಳನ್ನ ಹಾಕ್ಸಿ ಯಜ್ಞಗಳನ್ನ ಆ ಹೊರಗಡೆಯಿಂದ ಸ್ವಾಮೀಜಿಗಳನ್ನ ಕರೆಸಿ ಯಜ್ಞ ಯಾಗಾದಿಗಳನ್ನ ಪ್ರಾರಂಭಿಸಿದ್ರು. ಆ ಒಂದು ದಿನ ಕಳಿತು, ಅದು ಮೂರು ದಿನ ಯಾಗ ಇತ್ತು. ಒಂದು ದಿನ ಕಳೀತು, ಎರಡನೇ ದಿನ ಕಳೀತು, ಮೂರನೇ ದಿನ ಕಳೀತು. ಮೂರನೇ ದಿನ ಇನ್ನೇನು ಕಳೀತಾ ಇತ್ತು, ಸಂಜೆ ಹೊತ್ತು ಆ ಕೊನೆಯ ಒಂದು ಕಾರ್ಯಕ್ರಮವನ್ನ, ಕೊನೆಯ ಒಂದು ಯಜ್ಞ ಯಾಗಾದಿಯನ್ನ ನೋಡ್ಲಿಕ್ಕೆ ತಂಡೋಪತಂಡವಾಗಿ ಜನ ಬರ್ ಬರ್ತಾ ಇದ್ರು. ಅದೇ ಸಂದರ್ಭದಲ್ಲಿ ಒಬ್ಬ ದಂಪತಿಗಳು, ಆ ಗಂಡ ಹೆಂಡತಿ, ಒಬ್ಬ ಮಗ ಇದ್ದ, ಅವನಿಗೆ ಪುಟ್ಟವಾಗಿರ್ತಕ್ಕಂಥ ಮಗು ಇತ್ತು. ಅದು ಸುಮಾರು ಒಂದು ಹತ್ತು ವರ್ಷದ ಮಗು ಇತ್ತು. ಆ ಮಗನನ್ನ ಕರ್ಕೊಂಡು ಹೋಗು ಹೊರಗಡೆ ಹೋಗ್ತಾ ಇದ್ರು. ಆದರೆ ಆ ಮಗ ಏನ್ ಹೇಳ್ತಾ ಇದ್ನಂದ್ರೆ, ಅಪ್ಪ ನನಗ ಕೊಡೆ ತಗೋ, ಕೊಡೆ ಹಿಡ್ಕೋ, ಛತ್ರಿ ಹಿಡ್ಕೊಂಡು ಹೋಗ್ಲೇಬೇಕು, ಕೊಡೆ ಹಿಡ್ಕೊಂಡು ಹೋಗ್ಲೇಬೇಕಂತ. ಅಪ್ಪ ಬೈತಾ ಇದ್ದ, ಅಯ್ ಮಳೆ ಬರ್ತದೇನೋ, ಸುಮ್ನೆ ಬಾ ನಡಿ ಹೋಗೋಣ, ಹಂಗೆ ಕೊಡೆ ಬೇಡ, ಹಂಗೆ ಹೋಗೋಣ ಅಂತ. ಇಲ್ಲ, ಮಗ ಹೇಳ್ದ ಕೊಡೆ ಬೇಕೇ ಬೇಕು ಅಂತಂದ. ಆಗ ವಿಧಿ ಇಲ್ದೆ ಆ ತಂದೆ ಕೊಡೆ ಹಿಡ್ಕೊಂಡು ಬಂದ. ಅಲ್ಲಿ ಜನ ಸಾಗರದಲ್ಲಿ ಬರ್ತಾ ಇದ್ದಂತೆ ಜನ ಎಲ್ಲರೂ ಇವರನ್ನ, ಆ ಹುಡುಗನ ಕೊಡೆಯನ್ನ ನೋಡಿ, ಅಥವಾ ತಂದೆ ಹಿಡ್ಕೊಂಡು ಆ ಹುಡುಗನ ಬದಲಾಗಿ ತಂದೆ ಹಿಡ್ಕೊಂಡಿದ್ದ ಆ ಕೊಡೆ ಕೊಡೆಯನ್ನ ನೋಡಿ ನಗ್ಲಿಕತ್ತಿದ್ರು. ಆ ಹುಡುಗ ಆಗ ಆ ತಂದೆ ಆ ಕೊಡೆಯನ್ನ ಹುಡುಗನಿಗೆ ಕೊಟ್ಟ, ನೀನೇ ಹಿಡ್ಕೊಂಡು ಹೋಗು ಅಂತ. ಆ ಹುಡುಗ ಕೊಡೆಯನ್ನ ಹಿಡ್ಕೊಂಡು ಹೋಗ್ತಾ ಇದ್ದ. ಅಲ್ಲಿ ಜನರು ಕೇಳಿದ್ರು, ಮಳೆ ಬರ್ತದೇನೋ ಕೊಡೆ ತಂದಿದೆ ಅಂದ್ರೆ, ಸ್ವಾಮೀಜಿ ಹೇಳಿಲ್ವಾ ಮಳೆ ಬರುತ್ತೆ ಅಂತ, ಕೊಡೆ ತಂದಿದ್ದೀನಿ ಅದಕ್ಕೆ ಅಂತ. ಆಗ ಅದನ್ನ ದೂರದಿಂದ ಗಮನಿಸಿರ್ತಕ್ಕಂಥ ಸ್ವಾಮೀಜಿ ಬಹಳ ಸಂತೋಷ ಪಡ್ತಾನೆ. ಅಟ್ಲೀಸ್ಟ್ ಇಷ್ಟು ಜನ ಬಂದಿದ್ದಾರೆ, ಯಾರೂ ಕೊಡೆ ತಂದಿಲ್ಲ, ಇವನೊಬ್ಬನೇ ಕೊಡೆ ತಂದಿದ್ದಾನೆ. ಕೊಡೆ ತಂದಿದ್ದೇನೆ ಅಂದ್ರೆ ಇವನಿಗೆ ಖಚಿತವಾಗಿ ಮಾಡ್ತಕ್ಕಂಥ ಕಾರ್ಯದಲ್ಲಿ ನಂಬಿಕೆ ಇದೆ, ಸಾಧ್ಯ ಆಗುತ್ತೆ ಅನ್ನೋ ಭರವಸೆ ಇದೆ. ಇದು ನಿಷ್ಠತೆಯಿಂದ ಮಾಡ್ತಕ್ಕಂಥ ಕಾರ್ಯ. ಇಂಥ ನಿಷ್ಠತೆ ಮಕ್ಕಳಲ್ಲಿ ನಾವು ಕಾಣಬಹುದು. ಅದೇರಂತೆ ಅದೇ ರೀತಿಯಾಗಿ ನಾವು ಕೂಡ ಯಾವುದೇ ಒಂದು ಕೆಲಸ ಮಾಡಿದಾಗ ಆ ಒಂದು ನಿಖರತೆ ಮತ್ತು ಆ ಒಂದು ಖಂಡಿತವಾಗಿಯೂ ಕೆಲಸ ಸಾಧ್ಯ ನನ್ನಿಂದ ಅಂತ ಮನಪೂರ್ವಕವಾಗಿ ನಾವು ನಿರ್ಧರಿಸಿದ್ರೆ ಆ ಕೆಲಸ ಯಶಸ್ವಿಯಾಗುತ್ತೆ, ನಮ್ಮ ಜೀವನದಲ್ಲಿ ಸುಖ ಕಾಣಬಹುದು ಅನ್ನೋ ಮಾತಿನೊಂದಿಗೆ ಸರ್ವೇ ಜನ ಸುಖಿನೋ ಭವಂತು.